ಪ್ರಪಂಚ ಸೃಷ್ಟಿ ಮಾಡುವಂತ ಆದೇಶ ಮಾಡಿದ ಪರಮಾತ್ಮ. ಆಗ ಬ್ರಹ್ಮದೇವರು ಕೇಳ್ತಾರೆ, ಈ ಪ್ರಪಂಚ ಸೃಷ್ಟಿ ಮಾಡಿದರೆ ಇದರ ಮೇಲೆ ನಂದು ನಂದು ಅಂತ ವ್ಯಾಮೋಹ ಬಂದರೆ ಇದು ಬಂಧಕ ಆಗ್ತದಲ್ಲ, ನಾ ಮಾಡಿದ್ದು ನಂದು ಅಂತ ಬಂಧಕ ಆಗ್ತದೆ, ಏನು ಮಾಡೋದು? ಆಗ ಪರಮಾತ್ಮ ಹೇಳಿದ, ಚತುಶ್ಲೋಕಿ ಭಾಗವತ ಹೇಳ್ತೇನೆ, ಅದನ್ನು ಅನುಸಂಧಾನ ಮಾಡಿಕೊಂಡು ಮಾಡ್ರಿ, ನಿಮ್ಮ ಕರ್ಮ ಬಂಧಕ ಆಗೋದಿಲ್ಲ, ಯಜ್ಞರೂಪ ಆಗ್ತದೆ ಅಂತ ನಾಲ್ಕು ಶ್ಲೋಕದ ಭಾಗವತ ಹೇಳಿದ. ಅಹಮೇವಾ ಸಮಗ್ರೇ ಚ ನಾನ್ಯದ್ಯತ್ ಸದ ಸತ್ಪರಂ ಪಶ್ಚಾದಹಂ ತ್ವಮೇತಚ್ಚ ಯೋ ವಶಿಷ್ಯೇತ ಸೋಸ್ಮ್ಯಹಂ ಹೃತಯರ್ಥಂ ಯತ್ ಪ್ರತೀಯೇತ ನ ಪ್ರತೀಯೇತ ಚಾತ್ಮನಿ ತದ್ವಿದ್ಯಾದಾತ್ಮನೋ ಮಾಯಾಂ ಯಥಾ ಭಾಸೋ ಯಥಾ ತಮಃ ಯಥಾ ಮಹಾಂತಿ ಭೂತಾನಿ ಭೂತೇಷು ಚಾವಚೇಷು ಚ ಪ್ರವಿಷ್ಟಾನ್ಯಪ್ರವಿಷ್ಟಾನಿ ತಥಾ ತೇಷು ನ ತೇಷ್ವಹಂ ಏತಾವದೇವ ಜಿಜ್ಞಾಸ್ಯಂ ತತ್ವಜಿಜ್ಞಾಸುನಾತ್ಮನಃ ಅನ್ವಯ ವ್ಯತಿರೇಕಾಭ್ಯಾಂ ಯತ್ಸ್ಯಾತ್ ಸರ್ವತ್ರ ಸರ್ವದಾ. ಇದೇ ನಾಲ್ಕು ಶ್ಲೋಕ. ಇಷ್ಟೇ ಇತ್ತು ಭಾಗವತ ಮೊದಲು. ಶ್ರೀಮನ್ನಾರಾಯಣ ಈ ಚತುಶ್ಲೋಕಿ ಭಾಗವತ ಅಥವಾ ಮೂಲ ಭಾಗವತ ರಚನೆ ಮಾಡಿ ಬ್ರಹ್ಮದೇವರಿಗೆ ಹೇಳಿದ. ಏನಿದೆ ಈ ನಾಲ್ಕು ಶ್ಲೋಕದಲ್ಲಿ? ಕಥೆ ಯಾವುದೂ ಇಲ್ಲ. ಭಗವಂತ ಬ್ರಹ್ಮದೇವರಿಗೆ ಹೇಳಿದ್ದಿಷ್ಟೇ, ಬ್ರಹ್ಮ ನೀನು ಸೃಷ್ಟಿ ಮಾಡು, ಸೃಷ್ಟಿ ಮಾಡುವಾಗ ಇಷ್ಟು ತಿಳ್ಕೋ, ನಿನ್ನನ್ನು ಸೃಷ್ಟಿ ಮಾಡಿದವನು ನಾನೊಬ್ಬ ಇದ್ದೇನೆ ಅಂತ ತಿಳ್ಕೋ ಅಂತ. ನಾನು ಸ್ವತಂತ್ರ, ನಾನು ಸ್ವತಂತ್ರ, ನೀನು ಪರತಂತ್ರ, ನಿನ್ನೊಳಗೆ ನಿಂತುಕೊಂಡು ನಾನೇ ಸೃಷ್ಟಿ ಮಾಡುವವನು ಅನ್ನುವ ಎಚ್ಚರಿಕೆ ನಿನಗಿರಲಿ. ಯಾಕೆಂದ್ರೆ ನಿನಗಿಂತ ಮೊದಲು ಇದ್ದೆ, ನೀನಿದ್ದಾಗೂ ಇರ್ತೀನಿ, ನೀನು ನಾಶ ಆದಮೇಲೂ ನಾನು ಇಳಿ ಉಳಿತೇನೆ. ತ್ರಿಕಾಲ ತ್ರಿಕಾಲದಲ್ಲಿ ಅಸ್ತಿತ್ವವುಳ್ಳವನು ನಾನೇ. ನನ್ನ ಮನಸ್ಸಿಗೆ ಬಂದರೆ ಒಂದು ಕಾರ್ಯ ನಡೀತದೆ, ನನ್ನ ಸಂಕಲ್ಪಕ್ಕೆ ಬರದೇ ಇದ್ದರೆ ಕೋಟಿ ಕೋಟಿ ಜನ ಪ್ರಯತ್ನ ಮಾಡಿದರೂ ನಡೆಯೋದಿಲ್ಲ. ನನ್ನ ಸಂಕಲ್ಪಕ್ಕೆ ಬಂದರೆ ಹಾಗೆ ಆಗ್ತದೆ. ಕೋಟಿ ಜನ ವಿಘ್ನ ಮಾಡ್ತೇವೆ ಅಂದರೆ ಆಗೋದಿಲ್ಲ, ನನ್ನ ಸಂಕಲ್ಪಕ್ಕೆ ಬಂದದ್ದು ನಡೀತದೆ. ಹರಿಚಿತ್ತ ಸತ್ಯ, ಹರಿಚಿತ್ತ ನರಚಿತ್ತಕ್ಕೆ ಬಂದದ್ದು ಲವಲೇಶ ನಡೆಯುತ್ತದೆ.